ಐತಿಹಾಸಿಕ ಕಾಲದಿಂದಲೂ ನಮಗೆ ಪ್ಲೇಟೋ, ಅರಿಸ್ಟಾಟಲ್ ಇರುವಂತಹ ರಾಜಕೀಯ ತತ್ವಜ್ಞಾನಿಗಳು ಅವರು ತ ತಮ್ಮ ಒಂದು ಹಿಂದಿನ ಒಂದು ಇತಿಹಾಸದ ಕಾಲದಲ್ಲಿ ರಾಜಕೀಯವು ಹೇಗಿತ್ತು ಅನ್ನೋದ್ರ ಬಗ್ಗೆ ತತ್ವಶಾಸ್ತ್ರ ಹಾಗೂ ಐತಿಹಾಸಿಕ ಅಂಶಗಳನ್ನು ಇದು ರಾಜಕೀಯ ಸಿದ್ಧಾಂತ ಒಳಗೊಂಡಿದೆ. ಅಂದಿನ ಒಂದು ಸಿದ್ಧಾಂತಗಳನ್ನು, ನೀತಿಗಳನ್ನು, ರಾಜಕೀಯ ಸೂಚನೆಗಳನ್ನು ಇಂದಿಗೂ ಪಾಲಿಸ್ತಾ ರಾಜಕೀಯ ಸಿದ್ಧಾಂತವು ಬಂದಿದೆ. ಆದ್ದರಿಂದ ಈ ಒಂದು ರಾಜಕೀಯ ಸಿದ್ಧಾಂತದ ಸ್ವರೂಪವನ್ನು ನಾವು ಅಧ್ಯಯನ ಮಾಡುವ ಹೊತ್ತಿನಲ್ಲಿ ತತ್ವಶಾಸ್ತ್ರ ಹಾಗೂ ಐತಿಹಾಸಿಕ ಅಂಶಗಳನ್ನು ಕೂಡ ಒಳಗೊಂಡಿದೆ. ಅವುಗಳು ಕೂಡ ವಿವರಣೆ ನಮಗೆ ನೀಡ್ತಾರೆ. ಹಾಗೆ ರಾಜಕೀಯ ಸಿದ್ಧಾಂತಗಳಲ್ಲಿ ಕೆಲವು ಮೌಲ್ಯಾಧಾರಿತಗಳಾಗಿವೆ. ರಾಜಕೀಯ ಸಿದ್ಧಾಂತಗಳಲ್ಲಿ ಅಂತ ಹೇಳಿದ್ರೆ ಮೌಲ್ಯಾಧಾರಿತ ಅಂದ್ರೆ ಬೆಲ್ ಆ ಒಂದು ಸಿದ್ಧಾಂತಗಳು ಮೌಲ್ಯವಾಗಿವೆ. ಏನಂದ್ರೆ ಅವುಗಳು ಬಹಳ ಒಂದು ಬೆಲೆ ಬಾಳಂತವು ಆಗಿವೆ. ಯಾಕೆಂದ್ರೆ ಈ ಒಂದು ರಾಜಕೀಯ ಸಿದ್ಧಾಂತ ಅಂದ್ರೆ ಪ್ರತಿಯೊಬ್ಬ ನಾಗರಿಕನ ಬಗ್ಗೆ, ವ್ಯಕ್ತಿಯ ಬಗ್ಗೆ, ಆಸೆ ಆಕಾಂಕ್ಷೆಗಳ ಬಗ್ಗೆ, ಅವನಿಗೆ ನಡೆಯುವಂತಹ ಒಂದು ಒಳ್ಳೆಯ ಒಂದು ವಿಷಯದ ಬಗ್ಗೆ, ಯಾವ ವಸ್ತು ಬಗ್ಗೆ, ಸ್ಥಿತಿಯ ಬಗ್ಗೆ ಅಧ್ಯಯನ ಮಾಡದೆ ವ್ಯಕ್ತಿಯ ಆಸೆ ಆಕಾಂಕ್ಷೆಗಳ ಪ್ರತಿಯೊಂದರ ಬಗ್ಗೆ ಈ ತತ್ವಜ್ಞಾನಿಯು, ರಾಜ್ಯಶಾಸ್ತ್ರದ ತತ್ವಜ್ಞಾನಿಯು ಅಧ್ಯಯನ ಮಾಡುವಂತಹ ಒಂದು ಈ ವಿಷಯವಾಗಿದೆ, ರಾಜಕೀಯ ಸಿದ್ಧಾಂತವಾಗಿದೆ. ಆ ಒಂದು ಸಿದ್ಧಾಂತವು ಮೌಲ್ಯಗಳಿಂದ ಕೂಡಿದೆ. ಯಾಕಂದ್ರೆ ಪ್ರತಿಯೊಬ್ಬ ನಾಗರಿಕರ ಬಗ್ಗೆ ಅಧ್ಯಯನ ಮಾಡಿ ನಮಗೆ ಇಲ್ಲಿ ಸೂಚನೆಗಳನ್ನ ನೀಡ್ತಾರೆ. ಹಾಗಾಗಿ ಇಲ್ಲಿ ಆ ಒಂದು ರಾಜಕೀಯ ಸಿದ್ಧಾಂತವು ಮೌಲ್ಯಗಳನ್ನ ಹೊಂದಿದೆ. ಉತ್ತಮವಾದಂತಹ ಮೌಲ್ಯಗಳನ್ನ, ಒಂದು ಸೂಕ್ಷ್ಮವಾದಂತಹ ಉತ್ತಮವಾದಂತಹ ನಾಗರಿಕನಿಗೆ ಆ ಅನುಗುಣವಾದಂತಹ ಕೆಲವು ಮೌಲ್ಯಗಳನ್ನ ರಾಜಕೀಯ ಸಿದ್ಧಾಂತವು ಒಳಗೊಂಡಿದೆ ಅಂತ ಹೇಳಿ ನಮ್ಮ ರಾಜಕೀಯ ಸಿದ್ಧಾಂತದ ಸ್ವರೂಪದಲ್ಲಿ ನಾವು ತಿಳ್ಕೋಬಹುದಾಗಿದೆ. ಏನಂದ್ರೆ ಇಲ್ಲಿಗೆ ನಾವು ಸಿದ್ಧಾಂತದ ಯಾವ ಶಬ್ದ, ಯಾವ ಭಾಷೆಯಿಂದ, ಯಾವ ಪದದಿಂದ ಬಂದಿದೆ ಅಂತ ನೋಡಿದ್ವಿ, ಸಿದ್ಧಾಂತದ ಅರ್ಥವನ್ನ ನೋಡಿದ್ವಿ, ರಾಜಕೀಯ ಸಿದ್ಧಾಂತದ ಅರ್ಥವನ್ನು ಕೂಡ ನೋಡಿದ್ವಿ, ಸಿದ್ಧಾಂತದ ಸ್ವರೂಪ, ರಾಜಕೀಯ ಸಿದ್ಧಾಂತದ ಸ್ವರೂಪವನ್ನು ಕೂಡ ಇಲ್ಲಿಯವರೆಗೆ ನೋಡಿದ್ವಿ. ಪೊಲಿಟಿಕಲ್ಸ್ ತಗೊಂಡಂತಹ ಪ್ರತಿಯೊಬ್ಬ ಸ್ಟೂಡೆಂಟ್ನು ನನ್ನ ಒಂದು ತರಗತಿಗಳಿಗೆ ಅಟೆಂಡ್ ಆಗಿ, ಏಕೆಂದರೆ ಯಾರ ಹತ್ರ ಪುಸ್ತಕ ಇಲ್ವೋ ಅವ್ರಿಗೆಲ್ಲರಿಗೆ ನಾನು ನೋಟ್ಸ್ ನೀಡ್ತೀನಿ, ಮತ್ತು ಪ್ರಮುಖವಾದಂತಹ ಪರೀಕ್ಷೆ ಬರುವಂತಹ ಒಂದು ಪ್ರಶ್ನೆಯನ್ನು ತಮಗೆ ನಾನು ನೀಡ್ತೀನಿ ಅಂತ ಹೇಳುತ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನನ್ನ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯಾರಿಗೆ ಅರ್ಥ ಆಗಿದೆಯೋ, ಯಾರಿಗೆ ಇಷ್ಟವಾಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕೊನೆಯದಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಯಾಕೆಂದರೆ ನಾನು ಮಾಡುವಂತಹ ಪ್ರತಿಯೊಂದು ತರಗತಿಗಳು ಕೂಡ ತಮಗೆ ತಲುಪುತ್ತೆ. ತಾವು ತಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಸಾರಿ ಏನು ನನ್ನ ಒಂದು ತರಗತಿ ಮುಗಿಸ್ತಾ ಮುಂದಿನ ಒಂದು ತರಗತಿಯಲ್ಲಿ ಭೇಟಿಯಾಗೋಣ. ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಇನ್ನೊಂದು ಸಾರಿ ಕೇಳ್ಕೊಳ್ಳುತ್ತಾ ನನ್ನ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.